ಛೇ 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 ಛೇ, ನಮ್ಮ ಮಾವನ ಮಗಳ ಸಲುವಾಗಿ ತಲಿ ಕೆಟ್ಟ ಹೋಗೈತ್ರಿ. ಅದಕ್ಕ ಗಂಡಸರ್ ಚಡ್ಡಿ ಹೆಂಗಸರ್ ಜಂಪರ ಹೊಲ್ದಿನ್ರಿ. ಇವತ್ ಹೋಗಿ ಕೇಳಿದ್ರ ಆತ್ ನಮ್ಮ ಮಾವನ ಮಗಳಿಗೆ ಕುಡ್ತೀಯೋ ಇಲ್ಲಂತ ನಿನ್ನ ಮನಸ್ಸ.
ಏನ್ ಹೊಲಸ ಅಂತೀನ್ರಿ, ಇಂಥ ಬಿಸಿಲಾಗ ಬಸವಣ್ಣ ಗೂಳಿ ತರ ಎಲ್ಲಿ ಹೋಗಿರ್ಬೇಕಂತೀರಿ ನನ್ನ ಮಗಳು.
ನಾ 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 ನಮಸ್ಕಾರ ರೀ ಮಾವ. ಎಲ್ಲಿ ನಿನ್ನ ಮಗಳು ಮಾ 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 ಮಾಲಾ?
ಅಲ್ಲೇ ಚಂದ್ರ್ಯ, ಮಾ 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 ಆ ಎಮ್ಮಿ ಇದಂಗ ಮಾಡ್ತಿ ಮಗನ. ನನ್ನ ಮಗಳು ಯಾಕೆ ಬೇಕಪ್ಪ ನಿನಗ?
ಮಾವ, ನಿನ್ನ ಮಗಳು ತೂ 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 ತೂತು ಬಿದ್ದು ಜಂಪರ ಹೊಲ್ಕೊಂಡು ಬಂದೀನಿ, ಕೊಡ್ಬೇಕಂತ ಮಾಡೀನಿ.
ತೋ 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 ತೋ. ಅಲ್ಲೇ ಇನ್ನೊಂದ್ ಜನ ಹೊರ್ಕೊಂಡ್ ಬರ್ಬೇಕು ಮಗನ. ಅದ್ಯಾಕ ಅಟ್ಟ ಅರ್ಧ ಮರ್ಧ ಹೊರ್ಕೊಂಡ್ ಬಂದೀವಿ. ಎಲ್ಲದ ಮಗನ ಜಂಪರ ಕೈಯ ಕತ್ರಿನೇ ಅದ. ಅಲ್ಲೇ ಚಂದ್ರ.
ನಡುವೂರಾಗ ಕಡದರ ಕಡಿಲಿ ಬರತಿನ ಬೆನ್ನತ್ತಿ, ಮನಸ್ಸಗ ಹೇಳ್ತಿನ ಕೈ ಎತ್ತಿ, ಮನಸ್ಸಲ್ಲಿ ಮಾಡಿನೋ ಪ್ರೀತಿ, ಗೆಳೆಯ ಎಲ್ಲೈತೋ ಈ ಜಾತಿ, ನಂಗ ವಿಧಿಯಾಗಿ ನಿಂತೈತಿ, ಗೆಳೆಯ ಎಲ್ಲೈತೋ ಈ ಜಾತಿ, ನಂಗ ವಿಧಿಯಾಗಿ ನಿಂತೈತಿ. ಊರಿಗೆ ಊರ ಹೊಯ್ಕೊಂಡ ನೋಡು, ನಿನ್ನ ಜೋಡ ಬರತೀನೋ, ಸಾಯತನ ನಿನ್ನ ಕೂಡ ಇರ್ತೀನೋ, ಕಷ್ಟ ಸುಖದಾಗ ಬೆರ್ತೀನೋ, ನಿನ್ನ ಕೈಯ ಹಿಡಿತೀನೋ, ಗೆಳೆಯ ಕಣ್ಣಂತ ಕರಿತೀನೋ, ನಿನ್ನ ಕೈಯ ಹಿಡಿತೀನೋ, ಗೆಳೆಯ ಕಣ್ಣಂತ ಕರಿತೀನೋ. ಹಾಯ್ ಡ್ಯಾಡಿ, ಏನ್ ಡ್ಯಾಡಿ ತೊದಲು ಚಂದ್ರ ಮಾವನ್ ಜೊತೆಗೆ ನಿಂತಿಯಲ್ಲ ಯಾಕ?
ಅಯ್ಯ ಮಗಳ, ನಿಂದು ಕುಡಾಕ ಬಂದಾನ ಮಗ ಅವ ಜಂಪರ.
ಏ ಮಾವ, ಹಂಗ ತ ತ ತ ತೊದಲ ಅಂತ ಅನ್ಬೇಡ, ನನಗ್ ಸಿಟ್ಟು ಬರ್ತೈತಿ.
ಅಲ್ಲೇ ಚಂದ್ರ್ಯ, ತಂದೆ ಮಕ್ಕಳು ಕೂಡಿ ಮಾತಾಡ್ಲಾರ್ದ ಏನು ಅಥವಾ ಮಾತಾಡ್ತಾರಲ್ಲೇ ಮಗನ.
ಏ ಅಪ್ಪ, ಪಾಪ ಮಾವ ಅಟ್ಟೇಪ ಕತ್ರಿ ತಗೊಂಡು ನಂದ್ ಎಟ್ಟೈತಂತ ಯಾಕೆ ಬಂದಿರ್ಬೇಕು?
ಹೊಕ್ಕೋ ಮಗಳ, ನಿನ್ನ ಮಗಳು ಅಳ್ಯಾಕ ಬಂದಿಲ್ಲ. ನಮ್ಮ ಊರ ಗರತಿ ಗಂಗವನ ಗಂಡ ಸತ್ತ ನಾಳೆ 32ನೇ ತಾರೀಕಿಗೆ 70 ವರ್ಷದ ಹುಡುಗನ ಜೊತೆ ಮದುವೆ ಐತೆ ಅಂತ, ಅದಕ್ಕ ಲಗ್ನದ ಅರಬಿ ತಗೊಂಡ್ ಹೋಗ್ಬೇಕಂತ ಬಂದಿನಿ.
ಬರೋಬ್ಬರಿ ಹೇಳಿದ್ ನೋಡ್ ದೋಸ್ತ, ಯಾಕಂದ್ರ ಮುತ್ತೈದ ಹೆಂಗಸರ್ ನಿನಗೆ ಯಾವಾಗ ಕೊಡ್ಬೇಕು ಅವ್ರದ್ದು?
ಏನದು ಕುಡೋದು?
ಅರ್ಬಿನ ಅರ್ಬಿ ಜಂಪರ್ ಮತ್ತೆ ಏ ಸ್ವಚ್ಛ ಆಗಿ ಬಂದ್ವಿ ಇವತ್ತು.
ಜಳಕ ಮಾಡಿರೇನು?
ಏ ಹುಡುಗಿ, ಹಂಗ ತೊಗಲ ಅಂತ ಅನ್ಬೇಡ, ನನಗ್ ಸಿಟ್ಟು ಬಾಳ ಬರ್ತೈತಿ.
ಲೇ ತಮ್ಮ ಚಂದ್ರ್ಯ, ಬಾಳ್ ಹಾರಾಡಕತ್ತಾಳ ಲೇ, ಚಿಟ್ಟ ಬಂದ್ರ ಕತ್ತಲೆ ತಾಳಿನ.
ಅಷ್ಟ್ ಹೇಳು ಮಾವ, ಆ ಮ್ಯಾಗ ನೋಡ್ ನಿನ್ ಮಗಳು.
ಮಾವ, ನನಗೂ ನಿನ್ನ ಕಡೆಯಿಂದ ಮಾಡಿಸ್ಕೋಬೇಕನ್ನೋದು ಬಹಳ ಆಸೆ.
ತಡಿ ತಡಿ ತಂಗಿ ತಡಿ, ನಿನಗೂ ಶುರು ಆತ್ ನೋಡ್ಬೆ.
ಅಡಿಕೆ ನೋಡಿರೇನ್ರಿ?
ಏಪ್ಪ, ಅಂದಂಗ ನಾ ಹುಡುಗಿ ಅಲ್ಲೇ ನನಗೂ ಸುರು ಆತ ಅಂದಾಗ ನನಗೇನ್ ಹೈದರಾಬಾದ್ ಚಕ್ಕ ಐಕ ತಿಳ್ಕೊಂಡೇನ? ಬರ ಯಾವಾಗ ನೋಡಿದ್ರ ಸುರು ಆತೇನ ಸುರು ಆತೇನ ಅಂದ್ರ
ಹೌದು ಹೌದು ನೋಡು ಹುಡುಗಿ, ನೀನ್ ಹುಡುಗಿ ಅನ್ನೋದು ನನಗ ಗೊತ್ತು, ಈ ನಿಮ್ಮ ಅಪ್ಪನಿಗೇನು ಗೊತ್ತು? ಅದು ಹಣ್ಣಾಗೈತೆ ಅಂತ ನಮ್ಮಂತ ಹುಡುಗರಿಗೆ ಗೊತ್ತು.
ಲೇ ಹಲ್ಕ ನನ್ನ ಮಗನ ಚಂದ್ರ್ಯ, ಯಾಕೋ ಏನೋ ಇರ್ಲಿ ನಮ್ ತಂಗಿ ಮಗ ಅಂದ್ರ ನನ್ನ ಮಗಳ ಅಂದ್ರ ಏನ್ ತಿಳಿದಿಲ್ಲ?
ಹೆಂಗ ಕೇಳು ಯಪ್ಪ, ಹಿಂಗ ಕೇಳಬೇಕು ನೀ. ಹೇಳ ಟೇಲರ್, ಈಗ ನಮ್ಮಪ್ಪಗೆ ಏನ್ ಹೇಳತಿ ಹೇಳ.
ಖುಷಿ ಹಂಗ ಅನ್ಬಾರ್ದು ಬೇ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ನಾಳೆ ಬರ ಕ್ಯಾ ಭಿ ನಹೀ ಏ ನಡು ಹೈ.
ಏ ಕ್ಯಾ ಬಿ ನಹೀ ಹುವಾ, ಕುಚ್ ಬಿ ನಹೀ ಹುವಾ. ಹಾ ಹಾ
ಏ ನಿನ್ನ ಅವನ್ ಕೂಸೆ ಹಂಗ ಅನ್ಬಾರ್ದು ಬೇ, ಇದು ನಾಳೆ ನಿನ್ನ ಗಂಡ ಆಗದೈತಿ.
ಏ ಮಾವ, ಇದು ಅನ್ನಕ್ ನನಗ ನಾಯಿಗೆ ಮಾಡ್ಯಾನು
ಹಾ ಬಾಳ ಕರೆಕ್ಟ್ ಹೇಳಿದ್ ನೋಡು ಮಾವ ನೀ, ಬೀಜದ ಮಾತಿದು.
ಅಲ್ಲೋ ತಮ್ಮ ಚಂದ್ರು, ಅಷ್ಟು ಪ್ರೀತಿ ನಿನ್ನ ಮ್ಯಾಲ.
ಹಂಗ ಮಾವ, ಅದಕ್ಕ ಮನ್ಯಾಗ ಹಿ ಹಿ ಹಿರಿಯ ಹಿರಿ.
ಅಲ್ಲೇ ಚಂದ್ರ ಚಂದಾಗಿ ಮಾತಾಡುವ ಮಗನ ಹಿ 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 ಹಾ ಹೋ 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 ಅಂತೆ, ನನಗೆ ತಿಳಿದಿಲ್ಲ ಅಂತೇನು ಮಗನ.
ಮಕ್ಕಳಾಗ್ಯಾವನ್ರಿ?
ಅಲ್ಲೋ ಮಾವ, ಮನ್ಯಾಗ ಹಿರಿಯರು ಇರ್ಬೇಕಂತ ಹೇಳಿನಿ. ಅಲ್ಲೋ ಮಾವ, ನನಗೆ 21, ನಿನ್ನ ಮಗಳಿಗೆ 18 ವಯಸ್ಸಾಗ್ಯಾವ. ನಮ್ಮ ಇಬ್ಬರಿಗೆ ಮಾಡಬಾರ್ದ ಮದುವೆ? ಆ ಮ್ಯಾಗ ಯಾವಾದರೆ ಬ್ಯಾನಿ ಬಂದ್ ಸತ್ರ ನಿನ್ನ ಮನಿ ಬಾಗಿಲಿಗೆ ಬಾರಿ ಮುಳ್ಳು ಬಡಿತೀನಿ, ಏನಂತಿ ಮಾವ?
ಯಪ್ಪ ಮಾವ ಬಾಳ ಕರೆಕ್ಟ್ ಅಂದ್ರ ಕರೆಕ್ಟ್ ಮಾತಾಡೋದ್ ನೋಡು. ಹಿಂಗ ಮಾತಾಡಕ್ ಮಾವ ಅಂದ್ರ ನಿನಗೆ ಇಲ್ಲಿ ಇಡ್ತೀನ, ಇಲ್ಲ ಅಂದ್ರ ಹಂಗ ಹಳ್ಳ ಕಳಿಸ್ತೀನಿ. ತೆಂಗೆ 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 ಅನ್ಕೋತ. ಹಾ,
ಸರಿ ಬೇ ನಿನ್ನ ಅವನ, ನಾನು ಅದೇ ಎಚ್ಚರ ಮಾಡಕತ್ತೀನಿ.
ಏನಂತ?
ಯಾಕಂದ್ರ ನನ್ನ ಮಗದು ಇನ್ನೂ ಬಹಳ ಸಣ್ಣದೈತಿ ವಯಸ್ಸ.
ಹ್ಞೂ
ನಂದರ್ ಏನ್ ದೊಡ್ಡದೈತಿ ಮಾವ, ನಂದು ಸಣ್ಣದೈತಿ.
ನಂದು ಸಣ್ಣದೈತಿ.
ಹಂಗಾದ್ರ ನಾಳೆ ಬರುವಾಗ ಬಾಟ್ಲ್ಯಾಗ ಹಾಲು ತೊಗೊಂಬರ್ತೀನಿ, ಬಾಯಿ ಒಳಗೆ ಇಟ್ಕೊಂಡ್ ಚೀಪ್ಕೋತ್ ಕುಂದ್ರಾಗತ್ತಿ. ಯಾಕ ಮತ್ತ ಹಾಲಿನ ಗಂಟೆ ಗಂಟೆ ಸಿಕ್ಕೈತೇನು ನಿಂದ್ರದಾಗ? ನಾ ಹಾಕ್ಲೇನು ಬಟ್ಟ?
ಹೌದು ತಮ್ಮ, ಸಿಕ್ಕರ್ ಸಿಗ್ಬೋದು, ನನ್ ಕೂಸ ಸಣ್ಣದೈತಿ ಮಗನ.
ಸಣ್ಣಕ್ಕಿದೀನ ಇನ್ನು ಎಲ್ಲಿ ಏನ್ ಇಟ್ರು ಏನ್ ಹಾಕಿತ್ತಂತ ಗೊತ್ತಿಲ್ಲ.
ಅಲ್ಲೋ ಮಾವ, ನಂದರ ಏನ್ ದೊಡ್ಡದೈತಿ?
ಯಪ್ಪ ಬಾಳ ಸಣ್ಣದೈತಿ ನಿಂದು.
ನಂದು ಸಣ್ಣದೈತಿ.
ಏಲೇ ಮಗನ, ನಿಂದು ಸಣ್ಣದಿರುದು
ನಿನ್ನ ಮಗಳದ್ ಏನೈಪ ಮಾವ ಸಣ್ಣದು?
ಮನಸ ಮನಸ.
ಮನಸ್ಸ ಮಗನ, ಮನಸ್ಸ.
ನಾ ಅಂದದು ಅದನ್ನ ಮಾವ.
ಆಯ್ತು ಬಿಡಪ್ಪ ಚಂದ್ರ್ಯ, ನಾ ಇನ್ನ ನಡಿತೀನಿ, ಟೈಮ್ ಆಗೈತಿ, ನಮ್ ಸಾವ್ಕಾರ ಬರೀತಾರ. ತಂಗಿ ನಾ ಬರ್ಲಿವ, ಮನೆಗೆ ಬಂದು ಚಚ್ಚಿ ಚಪಾತಿ ಹಸಿ ಮೆಣಸಿಕಾಯಿ ಸೀಕಣಿ ತಿಂದು ಹೊಳಿ ದಂಡಿಗೆ ಟರರ ಟರರ ಟರರ
ಹ್ಞೂಪ್ಪ. ಹ್ಞೂ. ಹ್ಞೂ. ಹಾ. ಹಾ. ಮಾಡಾಕತ್ತೆ ಅಂತ ನಡೀನಿ.
ಲೇ ಹುಡುಗಿ, ಯಾಕ ನಿಮ್ಮ ಅಪ್ಪ ಇದ್ದಾಗ ಬಾಳ ಬಾಳ ಮಾತಾಡ್ತಿ?
ಹಾ. ಹಾ.
ಕಣ್ಣು ಹೊಡಿ ನೋಡೋಣ.
ಮುಂದ
ಹೆಂಗೈತೆ ನನ್ ಮೈಗೆ?
ಏ ಅಪ್ಪ ನಿಲ್ಸು. ಹೇ ಹೇ ಅನ್ನೋರ್ದಾಗ ಬೆಳಕಾಗಿರ್ತೈತಿ. ನೀ ಹೂ ಅಂದ್ರ ತಾಳಿ ಕಟ್ಕೊಳಕ ರೆಡಿನ. ಮತ್ತೆ ತಡ ಇದೆ ಹುರುಪ್ನಾಗ ಹೊಡಿ ಎಗ್ ರೈಸ್. ಓಯ್ ಮಾವ, ಬಾಯ್ ಬಾ. ಅದು ಯಾಕೆ ತಗೋತಿ ಹಿಡಿದು ಸುಮ್ ತೆಳಗ. ಕೆಲಸ ಮಾಡೋದಿಲ್ಲ ಬಿಡೋದಿಲ್ಲ, ಸುಮ್ಮ ಕೈಯಾಗ ಹಿಡಿತಾನ ಕೆಳಗೆ ಇಡ್ತಾನ, ಕೈಯಾಗ ಹಿಡಿತಾನ ಕೆಳಗೆ ಇಡ್ತಾನ. ಅದು ಹೋಗ್ಲಿ ಬಿಡ ಮಾವ.
ಹಂಗ ಅನ್ಬೇಡ, ಕೆಲಸ ಮಾಡಂದ್ರ ಮಾಡೇ ತೋರಿಸ್ತಾನ ಇವತ್ತ.
ಖರೆ ನೇ ಮೊನ್ನೆ ಮಾಡಿಲ್ಲ, ಇವತ್ತೇನ್ ಲೊಟ್ಟಿ ಮಾಡ್ತಿ, ಹೋಗ್ಲಿ ಬಿಡು.
ಹಾ, ಏ ಇವತ್ತು ತಯಾರಾಗೇ ಬಂದಿದ.
ಮಾವ ಖರೆ ಖರೆ ತಿಂಡಿದ್ರ ಸೊಟ್ಟ ಹೊಡಿ ನೋಡೋಣ.
ಹಾ ಹಾ ಹಾ, ಬಾ ಆಗೋಲಿ,
ಸೌಂಡ ಸೌಂಡ್ ಅವನಿಗೆ ಕೊಡಬಾರ್ದು, ನನಗೆ ಅಟ್ಟ ಕೊಡ್ಬೇಕ. ಹಾ, ತಿಂಡಿದ್ರ ಹೊಡಿ ನೋಡೋಣ, ಹೊಡಿ.
ಬಾ ಆಗೋಲಿ ಅಂದ.
ಬಿಡಿ ನೋಡೋಣ.
ಬರುದಿಲ್ಲ ಅದು. ಈಗ ಮಾವ. ಹಾ,
ಬಿಡಿ ನೋಡೋಣ.
ನೋಡಿ ಹೆಂಗ್ ಸೌಂಡ್ ಬರ್ತದೆ. ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮ.
ಇನ್ನೊಂದು ಬರ್ಕೊಂಡು ನೋಡೋಣ. ಎದಕ್ಕಾರ ಬಡ್ಕೊಂಡಿ.
ಏ ಹಿಂಗ ಅಸಹ್ಯ ಮಾಡಬಾರ್ದಪ್ಪ ನೀವು. ಇನ್ನೊಮ್ಮ ದೋಸ್ತ, ನಾ ಎಲ್ಲಿ ಹೊಡ್ಕೊಂಡ್ರು ನನ್ನ ಫರಕ್ ಬೀಳುದಿಲ್ಲ, ಆದ್ರೆ ನೀ ಹೊಯ್ಕೊಂತ ಹೋಗಿ ಸಮಾರ ಮತ್ತೆ ನಿಂಗ್ ಉದ್ರಿ ಬಿದ್ದಿತ್ತು ಹೊಡಿ ಮತ್ತೆ.
ಬಾ.
ಎದಕ್ಕ?
ಮಾಡೋನು ಟೈಮ್ ಪಾಸ.
ಆ ವಲ್ಲ, ಇದು ತಿಂಡಿ ಫಿಗರ್ ಅಲ್ಲ.
ಆಗತ್ತಾಗತ್ತಾಗತ್ತ. ನಮಸ್ಕಾರ.